ಏನು ನಾವು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹೋರಾಟ ಮಾಡ್ತಿರೋದು ವಿಚಾರ ಏನಂತಂದ್ರೆ, 40-50 ವರ್ಷಗಳಿಂದ ನಮ್ಮ ತಾಲೂಕಿಗೆ ಮತ್ತೆ ನಮ್ಮ ಜಿಲ್ಲೆಗೆ ಕುಡಿಯೋ ನೀರು ಕೇಳ್ತಾ ಇದ್ದೀವಿ, ವ್ಯವಸಾಯಕ್ಕೆ ನೀರು ಕೇಳ್ತಾ ಇದ್ದೀವಿ. ಆದ್ರೆ ಈ ರಾಜ್ಯದಲ್ಲಿ ನಾವು ಇದೀವಾ ಇಲ್ಲ ಅನ್ನೋದು ಕೇಳೋರು ಗುರುತಿಸೋರು ಇಲ್ದಿರ ಆಗ್ಬಿಟ್ಟಿದೆ. ನಮ್ಮ ತಾಲೂಕಿಗೆ ನೀರು ಇಲ್ಲೇ ಪಕ್ಕದಲ್ಲಿ ಕೃಷ್ಣಾ ನದಿ ಹರಿತಾ ಇದೆ, 8 ಕಿಲೋಮೀಟರ್ ಕೂಡ ದೂರ ಇಲ್ಲ, ಅಷ್ಟು ಹತ್ರದಲ್ಲಿ ಆಂಧ್ರಕ್ಕೆ ನೀರು ಹರಿತಾ ಇದೆ. ಇಲ್ಲಿಂದ ಕುಪ್ಪಂವರೆಗೂ ಹೋಗ್ತಿದೆ. 800-900 ಕಿಲೋಮೀಟರ್ ಆ ಗಡಿ ಭಾಗಕ್ಕೆ ಆಂಧ್ರದವ್ರು ನೀರು ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯಾಕೆ ನಮ್ಗೆ ನೀರು ಕೊಡ್ತಿಲ್ಲ ಗೊತ್ತಿಲ್ಲ. ನಾವು ವ್ಯವಸಾಯ ಮಾಡೋದಕ್ಕೆ ಕುಡಿಯೋದಕ್ಕೆ ನೀರು ಕೇಳಿ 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 ಸಾಕಾಗಿದೆ. ಆದ್ರೆ ಯಾರೇ ರಾಜಕಾರಣಿಗಳು ಬಂದ್ರೆ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಯಾವ ಒಂದು ರಾಜಕಾರಣಿ 40 ವರ್ಷಗಳಿಂದ ಈ ಜಿಲ್ಲೆಯನ್ನು ನೋಡಿದವ್ರಿಲ್ಲ. ಹಾಗಾಗಿ ಇವತ್ತೊಂದು ಹೋರಾಟ ಮಾಡ್ತಾ ಇದೀವಿ. ಎರಡನೇದು, KC value ಮೂರನೇ ಹಂತದ ಶುದ್ಧೀಕರಣ ಆಗ್ಬೇಕಾಗಿದೆ. ಅದನ್ನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ, ಯಾರು ಮಾಡಿಲ್ಲ. ಎತ್ತಿನ ಹೊಳೆ ಶತಕೋಟಿಗಳಾಗ್ತಾ ಇದಾವೆ ಖರ್ಚು ಅದಕ್ಕೆ. ಆ ಸರ್ಕಾರ ಬಂದ್ರೆ ಈ ಸರ್ಕಾರದ ಮೇಲೆ ಹೇಳೋದು, ಈ ಸರ್ಕಾರ ಬಂದ್ರೆ ಆ ಸರ್ಕಾರದ ಮೇಲೆ ಹೇಳೋದು, ಇದೇ ಆಯ್ತು ಹೊತ್ತು ದುಡ್ಡಂತೂ ನೀರಲ್ಲಿ ಹರಿದಂಗ್ ಹೋಗೋದಾಗಿದೆ, ನೀರ್ ಮಾತ್ರ ಬರ್ತಿಲ್ಲ. ಅದು ಏನ್ ಮಾಡ್ತಿರೋ ಗೊತ್ತಿಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೇವೆ. ನೀರ್ ಬೇಕೇ ಬೇಕು, ನೀರ್ ಬೇಕು.
ಹರಿಯುತ್ತಿರುವ ಕೃಷ್ಣಾ ನದಿ ಕೋಲಾರ ಜಿಲ್ಲೆಗೆ ಹರಿಸಲೇಬೇಕು. ಕೋಲಾರ ಜಿಲ್ಲೆಗೆ ಕೆಸಿಗಳ ಮೂಲಕ ಶುದ್ಧೀಕರಣ ಆಗಲೇಬೇಕು. ಈ ನಂಬರ್ ದುರಸ್ತಿ ಆಗಲೇಬೇಕು. ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವ ಜಮೀನು ಬಲಾಢ್ಯರಿಗೆ ಮಂಜೂರು ಮಾಡಬಾರದು.
ಈ ನಮ್ಮ ಸರ್ಕಾರಗಳು ಎಲೆಕ್ಷನ್ ಬಂದಾಗ ಮಾತ್ರ ರೈತರ ಬೆನ್ನೆಲುಬು ಅನ್ನೋದನ್ನು ನೆನ್ಪಿಟ್ಕೊಂಡಿದ್ದಾರೆ ಹೊರತು ರೈತರಿಗೆ ಬೇಕಾದ ನೀರಾಗಲಿ, ಜಮೀನಿಗೆ ಪಿ ನಂಬರ್ ತೆಗೆಯೋದಾಗಲಿ, ಅವ್ರಿಗೆ ಬೇಕಾದ ಸಲಕರಣೆಗಳು ಸಬ್ಸಿಡಿಯಲ್ಲಿ ಕೊಡೋದಾಗಲಿ, ಇದನ್ನೆಲ್ಲ ಮರೆತು ಅವರು ಭೋಗಗಳು ಅನುಭವಿಸೋದ್ರ ಮೇಲೇ ಇದ್ದಾರೆ ಹೊರತು ನೀನು CM ನಾನು CM ಅಂತ. ಇಲ್ಲಿ ಪಾಪ ಕುಡಿಯೋದಕ್ಕೆ ನೀರಿಲ್ವೇ ಜನರಿಗೆ? ನೀರು ಒದಗಿಸ್ಕೊಡೋಣ, ಬದುಕಿದ್ರೆ ತಾನೇ ನಾಳೆ ನಿಮ್ಗೆ ಓಟ್ ಹಾಕೋದು. ನಮಗೆ ನೀರು ಕೂಡ ಕೊಡ್ತೀರಾ ನೀವು, ನಮ್ಮನ್ನ ಹೆಂಗೆ ಓಟ್ ಹಾಕಿಸ್ಕೊಂತೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಮಾಧ್ಯಮಗಳ ಮುಖಾಂತರ. ಮೊದಲು ಕುಡಿಯೋದಕ್ಕೆ ನೀರು ಕೊಡಿ, ಜಮೀನುಗಳಿಗೆ ಪಿ ನಂಬರ್ ತೆಗೀರಿ. ಅದು ಯಾವುದೋ ಬೆಂಗಳೂರಿಂದ ನೀರು ಕಳಿಸ್ತಿದ್ದೀರಾ, ಆ ಕೆರೆ ಸುತ್ತಮುತ್ತಲು ನಿಂತ್ಕೊಳ್ಳೋದಿಕ್ಕೂ ಗೊಬ್ಬನಾತ. ಇನ್ನು ಅದನ್ನು ಕುಡಿಯೋದಿರ್ಲಿ, ಉಪಯೋಗಕ್ಕೆ ಬರೋದಿರ್ಲಿ, ಆ ಸುತ್ತಮುತ್ತ ಕೆರೆಗಳ ಸುತ್ತಮುತ್ತ ಸಹ ನಿಲ್ಲೋದಿಕ್ಕಾಗಲ್ಲ. ಅಂತ ನೀರು ನಮಗೆ ಕೊಟ್ಟು ಬದುಕೋದಿಕ್ ಬಿಡ್ತಾ ಇದ್ದೀರಾ ನೀವು. ನಾಳೆ ಓಟ್ ಹೆಂಗ್ ಹಾಕಿಸ್ಕೊಂತೀರಾ? ದಯವಿಟ್ಟು ಮಾಧ್ಯಮಗಳ ಮುಖಾಂತರ ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ, ನೀರು ಕೊಡಿ ಕುಡಿಯೋದಿಕ್ಕೆ. ಇಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡೋದಿಕ್ಕೆ ನಾವು ಯಾವ ರೀತಿಗೂ ಹಿಂಜರಿಯೋದಿಲ್ಲ. ಇದನ್ನ ನೆನಪಿಟ್ಕೊಂಡು ಸರ್ಕಾರ ಕೂಡಲೇ ತೀರ್ಮಾನ ತಗೋಬೇಕು. ಕೂಡಲೇ ತೀರ್ಮಾನ ತಗೊಂಡು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಏನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಜಿಲ್ಲೆಗೆ ಮತ್ತು ಈ ತಾಲೂಕಿಗೆ ಯಾವುದೇ ರೀತಿಯಾದಂತಹ ನದಿ ಮೂಲಗಳಿಲ್ಲ, ನಾಲೆಗಳಿಲ್ಲ. ಅದರಿಂದ ಸರ್ಕಾರ ಈ ಕೂಡಲೇ ಗಮನ ಹರಿಸಿ, ಏನಿವತ್ತು ಕೆಸಿ ವ್ಯಾಲಿ ಬಿಟ್ಟರು, ಸುಮಾರು 3, 4-5 ವರ್ಷ ಆಯ್ತು, ಇದುವರೆಗೂ ಮುಳಬಾಗಿಲು ತಾಲೂಕಲ್ಲಿ ಒಂದೇ ಒಂದು ಕೆರೆಗೂ ನೀರು ಹರಿಸಿಲ್ಲ. ಮತ್ತೆ ಅದೇ ರೀತಿ ಇವತ್ತು ಎತ್ತಿನ ಹೊಳೆನಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಅದು ಸಹ ಕೋಲಾರ ಜಿಲ್ಲೆಗೆ ಬರೋದು ಗಗನ ಕುಸುಮ ಆಗಿದೆ. ಅದು ಬರುತ್ತೋ ಬರೋಲ್ಲ ಗೊತ್ತಾಗ್ತಾ ಇಲ್ಲ. ಮತ್ತೆ ಏನು ಇವತ್ತು ನಾವು ಇವತ್ತು ಈ ಹೋರಾಟನ ಏನ್ ನಂಬ್ಕೊಂಡಿದೀವಿ ಅಂದ್ರೆ, ಕೃಷ್ಣಾ ನದಿ ಎಲ್ಲೋ ಇದೆ, ಅದರಿಂದ ಹಿಡಿದು ಕುಪ್ಪಂವರೆಗೂ ಇಲ್ಲಿ ಹೋಗುತ್ತೆ. ಮುಳಬಾಗಲ್ ಗಡಿ ಭಾಗದಲ್ಲಿ ಒಂದು 8 ಕಿಲೋಮೀಟರ್ ಅಂತರದಲ್ಲಿ ಹೋಗ್ತಾ ಇದೆ. ಇಲ್ಲಿ ಸರ್ಕಾರ ಗಮನ ಹರಿಸಿ ಇವತ್ತು ಅಲ್ಲೇನಾದ್ರೂ ಒಂದು ಡ್ಯಾಮ್ ಕಟ್ಟಿ ಮುಳಬಾಗಲ್ ತಾಲೂಕಿಗೆ ಆಗಷ್ಟಾದ್ರೂ ಆ ಕೃಷ್ಣಾ ನದಿ ನೀರನ್ನು ಹರಿಸ್ಬೇಕು. ಮತ್ತೆ ಇಲ್ಲಿ ಏನು ಪಿ ನಂಬರ್ಗಳು ದುರಸ್ತಿ ಆಗ್ಬೇಕು. ಈ ತಾಲೂಕಲ್ಲಿ ಜಾಸ್ತಿ ಪಿ ನಂಬರ್ಗಳಿದೆ. ಮತ್ತೆ ಏನು ಇವತ್ತು ಈ ದನಕರುಗಳು ಮೇಯಿಸೋದಕ್ಕೆ ಅವತ್ತು ಅಂದಿನ ಸರ್ಕಾರದಲ್ಲಿ ಬಸವರಾಜಪ್ಪನವರು ಇದ್ರು. ಆ ಕಾಲದಲ್ಲೇ ಏನು ಕಂದಾಯ ಸಚಿವರು, ಆ ಕಾಲದಲ್ಲೇನೆ ಮೀಸಲಿಟ್ಟಿದ್ರು ಆ ಏನೋ ಭೂಮಿನ, ಈ ಗೋಮಾಳ ಜಾಗಗಳನ್ನ. ಇಷ್ಟೇ ಒಂದೊಂದು ಊರಿಗೆ ಇಷ್ಟಿಷ್ಟು ಎಕರೆ ಇರಬೇಕು ದನಕರುಗಳು ಮೇಯೋದಕ್ಕೆ ಅಂತ. ಇವಾಗ ಆ ದನಕರುಗಳಿಗೆ ಮೀಸಲಿಟ್ಟಿದ್ದಂತ ಜಾಗಗಳನ್ನ ಸರಿ ಇವತ್ತು ಏನ್ ಮಂಜೂರು ಮಾಡ್ತಾ ಇದಾರೆ, ಅದನ್ನ ನಿಲ್ಲಿಸಬೇಕು ಈ ಕೂಡಲೇ. ಹಾಗಾಗಿ ನಾವು ಇವತ್ತು ಈ ಒಂದು ಮುಳಬಾಗಲ ತಾಲೂಕು ಕಚೇರಿ ಮುಂದೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ಇಷ್ಟೂ ಬೇಡಿಕೆಗಳನ್ನ ನೀವು ಈಡೇರಿಸದಿದ್ರೆ ಮುಂದಿನ ಬಜೆಟ್ ಆಗಸ್ಟ್ ಹೊತ್ತಿಗೆ ನಾವು ಕೋಲಾರ ಮತ್ತು ಮದ್ರಾಸ್ ಏನ್ ರಾಷ್ಟ್ರೀಯ ಹೆದ್ದಾರಿ ಇದೆ, ಅದನ್ನ ಜಾನುವಾರುಗಳ ಸಮೇತ ಬಂದ್ ಮಾಡಿ ನಿಮ್ಮ ಬಜೆಟ್ಗೆ ನಾವು ತೊಂದರೆ ಪಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, 280 ಕೆರೆಗಳು ನಡೀತಾ ಇದೆ. ಮೂರನೇ ಹಂತದ ಶುದ್ಧೀಕರಣ ಇಲ್ಲ. ನಾವು ಹಾಕಿದ ಬಂಡವಾಳ ಈಚೆಗೆ ಬರ್ತಾ ಇಲ್ಲ. ಆ ಕೆರೆಗಳ ಹತ್ರ ಹೋದ್ರೆ ಮನುಷ್ಯ ಇಟ್ಟು ಬೆಳೆದ ಅನಾರೋಗ್ಯವಾದ ಪೀಡಿತವಾಗ್ತಾ ಇದ್ರೆ. ಎರಡನೇ ಪಾಯಿಂಟ್. ಮೂರನೇದು, ಕಂದಾಯ ಸಚಿವರು ಒಂದು ಆದೇಶ ಮಾಡಿದ್ರು, ಒಂದು ವರ್ಷ ಆಯ್ತು ಆದೇಶ ಮಾಡಿ, ಪಿ ನಂಬರ್ ದುರಸ್ತಿ ಮಾಡಬೇಕು ಅಂತ. ಇವತ್ತು ಗಡಿಭಾಗಗಳಲ್ಲಿ ಚೆನ್ನೈ ಕಾರಿಡಾರ್ಗೆ ಹೋಗಿದೆ, 234ಗೆ ಹೋಗಿದೆ, ಎಲ್ಲ ಹೋಗಿದೆ. ಆದ್ರೆ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಭೂಮಿ ಪರಿಹಾರ. ಈಗ ಆರ್ಬಿಟ್ರೇಷನ್ ಮಾಡ್ಬೇಕಾದ್ರೆ ಜಿಲ್ಲಾಧಿಕಾರಿಗಳು ಏನ್ ಹೇಳ್ತಾರೆ, ಪಿ ನಂಬರ್ ಇದೆಯಾ, ಅದು ದುರಸ್ತಿ ಆಗಿದೆ, ಆ ಜಮೀನಲ್ಲಿ ಯಾರಿದ್ದಾರೆ ಅಂತ ಹೇಳಿ ನಮಗೆ ವಾಸ್ತವ ವರದಿ ಕೊಡು ಅಂತ ಕೇಳ್ತಾ ಇದ್ರೆ ಅದು ವಾಸ್ತವ ವರದಿ ಕೊಡ್ತಾ ಇಲ್ಲ. ಅದು ಒಂದು ಸಮಸ್ಯೆ. ಅದರ ಮುಖ್ಯವಾಗಿ ಟಿ ಕುರುಬರನಲ್ಲಿ 60 ಎಕರೆ ಗೋಮಾಳ ಜಮೀನನ್ನು ನಿರಂತರವಾಗಿ ನಿರಂತರವಾಗಿ ಏನ್ ಸರ್, 60 ಎಕರೆ 6 ವರ್ಷ ನಾವು ಹೋರಾಟ ಮಾಡಿ ಉಳಿಸ್ಕೊಟ್ಟಿದ್ದೀವಿ. ಅದನ್ನ ನಿಮ್ಮ ಇಲಾಖೆಯಿಂದಾನೇ ಜಿಲ್ಲಾಧಿಕಾರಿಗಳಿಗೆ ವರದಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಅಲ್ಲಿ ಭೇಟಿ ಕೊಟ್ಟಿದ್ರು. ನಾವು ಕೇಳ್ತಾ ಇರೋದು ಅದನ್ನ ಪಾಣಿಯಲ್ಲಿ ಹತ್ಸ್ಬೇಕು. ಅದು ಕುರಿಗಾಯಿಗಳಿಗಾಗಿ ಈ ಮಳೆಗಾಲ ಪ್ರಾರಂಭ ಆದಾಗ ನೆಕ್ಸ್ಟ್ ಅಲ್ಲಿ ಕುರಿಗಳಿಗೆ ಅನುಕೂಲವಾಗದಂತ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಮರಗಿಡಗಳನ್ನು ನೆಟ್ಟು ಅದನ್ನ ಒಂದು ಭೂಗಳ್ಳರಿಂದ ರಕ್ಷಣೆ ಮಾಡಬೇಕು.
ಏನ್ ಸರ್? ಮತ್ತೆ ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಬೆಂಗಳೂರು ಗೂಗಲರ ಕಪಿಮುಷ್ಟಿಯಲ್ಲಿರುವ ಅವರಿಗೆ ತನ್ನ ಬೆಂಬಲವಾಗಿ ನಿಂತಿರುವ ಕೆಲವು ಕಂದಾಯ ಅಧಿಕಾರಿಗಳನ್ನು ಗುರುತಿಸಿ ರಿಯಲ್ ಎಸ್ಟೇಟ್ ಮಾಡೋದನ್ನು ಬಿಟ್ಟು ಹಳ್ಳಿಗಳಲ್ಲಿ ವಾಸ್ತವ ಓಡಿ ಅಲ್ಲಿನ ಜಾನುವಾರುಗಳು ಎಷ್ಟಿದೆ, ರೈತರು ಎಷ್ಟಿದೆ ಅಂತೇಳಿ ವರದಿ ತಗೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದೆ. ಇವತ್ತು ದೇವರಾಯ ಸಮುದ್ರದ ಗೇಟಲ್ಲಿ ನೋಡಿದ್ರೆ ಇದ್ದಿದ್ದ ಕಲ್ಲು ಬಂಡೆಗಳು ಸಂಪೂರ್ಣವಾಗಿ ಎಲ್ಲ ಮುಚ್ಚಾಕಿದ್ದಾರೆ. ಇವತ್ತು ಕಾಂಪೌಂಡ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಭವನಕ್ಕೆ 3 ಎಕರೆ ಕೊಟ್ಟಿರೋದನ್ನು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಹೋಗ್ತಾ ಇದೆ. ಸರ್ವೆ ನಂಬರ್ 34, 35ರಲ್ಲಿ ಅವನು ಯಾರೋ ಬೆಂಗಳೂರು ಬಾಬು ರೆಡ್ಡಿ ಅಂತ ಹೇಳೋದನ್ನು ಇವತ್ತು ಕಾಂಪೌಂಡ್ ಆಗ್ತಾ ಇದ್ದಾನೆ. ಅದು ಬೋವಿ ಏನೋ ಬೋವಿ ಇನಾಮತಿ ಅಂತಾರಲ್ವಾ, ಕಲ್ಲು ಕುಟ್ಕರ್ಗೆ ಕೊಟ್ಟಿರೋದು ಅದನ್ನ. ಆ ಕಲ್ಲು ಕುಟ್ಕೋ ಕೊಟ್ಟಿರೋದನ್ನ ಹೆಂಗೆ ನೀವು ಮಂಜೂರು ಮಾಡ್ತೀರಾ? ಹೆಂಗ್ ಸರ್ ಮಂಜೂರಾಗ್ತದೆ? ಅದು ಬ್ಯಾಂಕೋ ಪಕ್ಕದಲ್ಲೇ ಸುಮಾರು 60 ಎಕರೆ ಜಮೀನಿದೆ. ತಿಪ್ಪಾರೆಡ್ಡಿ ಅವರಿಗೆ ಮಂಜೂರಾಗಿದೆ ಅಂತ ಹೇಳ್ತಾರೆ. ಕಲ್ಲು ಬಂಡೆಗಳನ್ನ ಮಂಜೂರು ಮಾಡಿ ಅದನ್ನು DC conversion ಮಾಡಿ ಇವತ್ತು ಕಲ್ಲು ಬಂಡೆಗಳು ಹೊಡಿತಾ ಇದ್ದಾರೆ. ಅದಕ್ಕೆ ನಮಗೂ ತಾಲೂಕು ಆಫೀಸ್ ಕೊಟ್ಬಿಟ್ಟು ತಾಲೂಕು ಆಫೀಸ್ ಹೊಡೆದಾಕ್ಬಿಟ್ಟು ನಾವು ಇಲ್ಲ ನನ್ನ ಮನೆಗಿನ ಕಟ್ಕೊಂತೀವಿ. ನೆಕ್ಸ್ಟ್ ಆಗೋದಷ್ಟೇ. ನೆಕ್ಸ್ಟ್ ಏನಾದ್ರು ಗೋಮಾಳ ಜಮೀನು ಉಳಿಸಿ ಮುಂದಿನ ಭವಿಷ್ಯಕ್ಕಾಗಿ ಇಲ್ಲ ಜಾನುವಾರುಗಳಿಗೆ ಮೀಸಲಿಡದೆ ಇದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ರೈತರ ವ್ಯವಸಾಯಕ್ಕೆ ಉಪಯೋಗಿಸುವ ಗಡ್ಲಿ ಕಾಂಡ್ರಲ್ಲಿ ಎತ್ಕೊಂಡ್ಬಂದು ತಾಲೂಕು ಆಫೀಸ್ ಕಡೆ ನಮ್ಗೇನು ಬೇಕು ತಾಲೂಕು ಆಫೀಸು ಅವಶ್ಯಕತೆ ಇಲ್ಲ. ಸರ್ಕಾರಿ ಆಸ್ತಿಗಳನ್ನ ಜನಸಾಮಾನ್ಯರ ಸಮಸ್ಯೆಗಳನ್ನ ಸ್ಪಂದಿಸಂತ ತಾಲೂಕು ಆಡಳಿತ ಇದ್ರು ಒಂದೇ ಹೋದ್ರು ಒಂದೇ, ನಮ್ಗೇನು ಅವಶ್ಯಕತೆ ಇಲ್ಲ. ಶತಕಗಳಿಂದ ನಾವು ಕೇಳ್ತಾನೆ ಇದೀವಿ ಶುದ್ಧ ಕುಡಿಯೋ ನೀರಿನ ಯೋಜನೆ ಕೊಡಿ ಅಂತೇಳಿ. ಇವತ್ತು ಕಂದಾಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಸರ್ವೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಹಳ್ಳಿಗಳಲ್ಲಿ ಎಷ್ಟು ಜಾನುವಾರುಗಳಿದೆ, ಎಷ್ಟು ಕೆರೆಗಳಿದೆ, ಆ ಕೆರೆಗಳಿಗೆ ಶುದ್ಧ ಕುಡಿಯೋ ನೀರನ್ನು ಜಾರಿ ಮಾಡ್ಬೇಕಾ ಬೇಡ? ಇಲ್ಲ ಜಾನುವಾರುಗಳ ಉಳಿವಿಗಾಗಿ ಗೋಮಾಳ ಉಳಿ ಏನೂ ಇಲ್ಲ. ಯಾರೋ ಬೆಂಗಳೂರಲ್ಲಿ ಬರ್ತಾನೆ, 3 ಎಕರೆ ತೆಗಿತಾನೆ, ಪಕ್ಕದಲ್ಲಿ 6 ಎಕರೆ ಹೊರಟೋಗ್ತಾನೆ, 6 ಎಕರೆಗೂ ಅವನು ಲೇಔಟ್ ಮಾಡ್ತಾನೆ. ಇಲ್ಲ ನಾವ್ ಯಾರನ್ನ ಕೇಳಬೇಕು? ಇದು ಹೊನ್ನಣ್ಣರೇ ಹೇಳಿ ಇಲ್ಲಿ ನೋಡ್ರಿ, ನಾವು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇರೋದು ಇದು. ರೈತರ ಒಂದು ಕೋಪ ಕೈಗೇನಾದ್ರೂ ಬಂದಿದೆ ಅಂದ್ರೆ 80ರ ದಶಕದ ಗುಂಡೂರಾವ್ ಸರ್ಕಾರಕ್ಕೆ ಬಂದಿದ್ದ ಗತಿನೇ ನಮ್ಮ ಸರ್ಕಾರಕ್ಕೂ ಬರೋದಿಲ್ಲ. ಕೃಷ್ಣಾ ನದಿ ನೀರು ಬರೀ 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹೋಗ್ತಾ ಇದೆ. ಆಂಧ್ರ ರಾಜ್ಯದಲ್ಲಿ ಅವ್ರಿಗಿರೋಷ್ಟು ಕಾಳಜಿ ನಮ್ಮ ಕರ್ನಾಟಕ ಮುಖ್ಯಮಂತ್ರಿಗಳಿಗಿಲ್ಲ. ಕುರ್ಚಿ ಕಿತ್ತಾಟ, ಕುರ್ಚಿ ಕಿತ್ತಾಟ, ಡೈಲಿ ಕುರ್ಚಿ ಕಿತ್ತಾಟನೇ. ಆ ಕುರ್ಚಿ ನನಗೆ ಕೊಡು, ಈ ಕುರ್ಚಿ ನಿನ್ಗೆ ಕೊಡು, ಅದನ್ನೇ ಇದು ಮಾಡ್ಕೊಂಡಿದ್ದಾರೆ. ಅಟ್ಲೀಸ್ಟ್ ನಮ್ಮ ಕಂದಾಯ ಅಧಿಕಾರಿಗಳನ್ನ ಸ್ಪಂದಿಸ್ತಾರ? ಅದು ಸ್ಪಂದಿಸ್ತಾ ಇಲ್ಲ. ಅಲ್ಲ, ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ, ಮನುಷ್ಯ ಊಟ ಮಾಡ್ಬೇಕಾದ್ರೆ ಇವತ್ತು ರೈತರ ಕೃಷಿ ಜಮೀನಿಗೆ ಬರೋ ಬಂಗಾರ ಬೆಲೆ ಅಲ್ಲ, ನಿನ್ ಚಿನ್ನ 1000 ಕೋಟಿ ಕೊಟ್ಟು ಖರೀದಿ ಮಾಡು, ಆ ಚಿನ್ನ ಕರಗ್ತದೆ ಹೊರತು ಆಸ್ತಿ ಕರಗಲ್ಲ. ತಿನ್ನೋದಕ್ಕೆ ಕೃಷಿ ಭೂಮಿನೇ ಬೇಕು. ಆ ಕೃಷಿ ಭೂಮಿನ ನಾವು ಉಳಿಸಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು ಇವತ್ತು? ಯಾರನ್ನ ಕೇಳ್ಬೇಕು?
ಕಂದಾಯ ಅಧಿಕಾರಿಗಳು ಕೇಳ್ಬೇಕಾ, ಸರ್ವೆ ಅಧಿಕಾರಿನ ಕೇಳ್ಬೇಕಾ, ತಹಸೀಲ್ದಾರ್ನ ಕೇಳ್ಬೇಕಾ? ಕೇಳಿದ್ರೆ ನಮ್ಗೆ ಇದು ಕೊಡಿ, ದಾಖಲೆ ಸಮೇತ ಕೊಡ್ತಾ ಇದೀವಿ. ಇದಿಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಆಸ್ತಿ ಕೊಡ್ತೀವಿ ಅಂತ ಕೇಳ್ತಾ ಇಲ್ಲ, ನಿಮ್ಮ ಆಸ್ತಿ ಅದು. ಸರ್ಕಾರಿ ಆಸ್ತಿನ ಉಳಿಸಿರಿ. ಒಂದ್ 2000 ಎಕರೆಯಲ್ಲಿ ಕೈಗಾರಿಕೆ ಮಾಡಿ, ಕೃಷಿ ಆಧಾರಿತ ಮಾವು ಸಂಸ್ಕರಣಾ ಘಟಕ ಮಾಡಿ, ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ದೇವರಾಯ ಸಮುದ್ರದಲ್ಲಿ KDB ಅವರು ಬಂದು ಸರ್ವೆ ಮಾಡಿದ್ರು, ಆವತ್ತಿಂದ ಎಲ್ಲ ಭೂಮಿ ಹೊರಟೋಯ್ತು, ಕಲ್ಲು ಬಂಡೆಗಳೆಲ್ಲ ಮಾರಾಟ ಮಾಡಿದ್ರು. ದಯವಿಟ್ಟು ನಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒಂದು 10 ಪಾಯಿಂಟ್ ಹಾಕಿದ್ವಿ. 10 ಪಾಯಿಂಟ್ ನೀವು ಸರ್ಕಾರಕ್ಕೆ ಕಳಿಸ್ಕೊಟ್ಟು ನಮಗೆ ಹಿಂಬರಹ ಕೊಡಬೇಕು. ನೀವು ಹಿಂಬರಹ ಕೊಡಿಲ್ಲ ಅಂತ ಹೇಳಿದ್ರೆ ನೀವು ನಮ್ಮ ಮನವಿನ ಕಸದ ಬುಟ್ಟಿಗೆ ಹಾಕಿದಂತೆ ಲೆಕ್ಕ ಆಗ್ತದೆ. ದಯವಿಟ್ಟು ತಹಸೀಲ್ದಾರ್ ಯಾವಾಗ ಬಂದ್ರು ಬಿಸಿನೇ ಇರ್ತಾರೆ, ಪಾಪ ಇರ್ಲಿ, ನಾವೇನು ಅದಕ್ಕೆ ಟೀಕೆ ಮಾಡಲ್ಲ. ನೀವೇ ನಮ್ಮ ತಹಸೀಲ್ದಾರರು ನಮ್ಮ ಸಮಸ್ಯೆಗಳು ಸ್ಪಂದಿಸ್ತೀರಾ ಅಂತೇಳಿ ಇವತ್ತು ರೈತ ಪರವಾಗಿ ಹೋರಾಟ ಮಾಡಿ, ಜಿಲ್ಲೆಯ ಪರವಾಗಿ, ತಾಲೂಕಿನ ಪರವಾಗಿ ಹೋರಾಟ ಮಾಡಿ ನಾವು ಕೇಳ್ತಾ ಇದೀವಿ. ನಾವು ಒಂದೇ ಒಂದು 2 ಕ್ವಶನ್ ಕೇಳ್ಬಿಡ್ತೀವಿ, ಅದಕ್ಕೆ ಆನ್ಸರ್ ಹೇಳ್ಬಿಡಿ. ಪಿ ನಂಬರು ಗಡಿ ಭಾಗದ ಯಾಕೆ ದುರಸ್ತಿ ಮಾಡ್ತಾ ಇಲ್ಲ? ಒಂದು, ಕುರಿಗಾಯಿಗೆ ಮೀಸಲಿಟ್ಟಿರೋ ಜಮೀನುಗಳನ್ನ ಕೆಲವು ಕಂದಾಯ ಅಧಿಕಾರಿಗಳು ಆ ಹಳ್ಳಿಗಳಿಗೆ ಹೋಗ್ತೀರಾ, ಇಲ್ಲೇ ವಾಸ ಹೂಡಕ್ಕೆ ಕಾರಣ ಏನು? ಕಂದಾಯ ಅಧಿಕಾರಿಗಳ ಇದು ಇದೆಯಲ್ಲ, ಸುತ್ತೋಲೆ ಇದೆಯಲ್ಲ, ಹಳ್ಳಿಗಳಲ್ಲೇ ಇರ್ಬೇಕಂತೇಳಿ, ಯಾಕೆ ಅವ್ರು ವಾಸ ಮಾಡ್ತಾ ಇಲ್ಲ? ಈ ಗಲ್ಲಿಯಲ್ಲೂ ಅವ್ರ ಮನೆ, ಈ ಕಡೆನೂ ಅವ್ರ ಮನೆ, ಎಲ್ಲಿ ಪ್ರತಿಷ್ಠಿತ ಬಡಾವಣೆಗಳಿದೆ ಆ ಬಡಾವಣೆಗಳಲ್ಲಿ ಅವ್ರ ಮನೆಗಳು. ನಾವ್ ಯಾರು ಹುಡುಕ್ಬೇಕು? ಈ ಎರಡು ಸಮಸ್ಯೆನ ಯಾವಾಗ ಬಗೆಹರಿಸಿರಿ ಹೇಳಿ?
ಬೈಕ್ ಚೇಂಜ್ ಮಾಡಕ್ಕೆ ಹೋಗು.
ಗ್ರಾಮಾಡಳಿತದ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತೇಳಿ ಸರ್ಕಾರ, ರಾಜ್ಯ ಸರ್ಕಾರನ ಆದೇಶ ಹೊರಡಿಸಿದೆ. ಹಾಗಾಗಿ ಈಗ ತಾವು ಹೇಳ್ದಂಗೆ ಒಂದು ಕೆಲಸ ಒತ್ತಡದಿಂದ ಅವರು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲ. ಕಾರಣ ಏನಂದ್ರೆ, ಈಗ ಗ್ರಾಮ ಪಂಚಾಯತಿ ಹಂತದಲ್ಲಿ ಯಾವುದು ಡ್ಯೂರಿಸೇಷನ್ ಬರುತ್ತೋ ಗ್ರಾಮ ಪಂಚಾಯತಿಯಲ್ಲಿ ಇರಬೇಕು ಅಂತ ಒಂದು ಆದೇಶ ಆಗಿದೆ. ತದನಂತರ ಈಗ ಪಿ ನಂಬರ್ಸ್ ತಾವೇನು ಹೇಳ್ತಾ ಇದ್ದೀರೋ ಅದನ್ನೆಲ್ಲಾನು ಕೂಡ ಕಾರ್ಯಗತ ಪೂರ್ಣಗೊಳ್ಬೇಕಾದ್ರೆ ಅವ್ರು ಸ್ವಲ್ಪ ಅಡೆತಡೆಯಲ್ಲಿ ಇದ್ದಾರೆ. ಈಗ ಅಲ್ಲಿಗೂ ಹೋಗ್ತಾ ಇದ್ದಾರೆ, ಮತ್ತೆ ಆ ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ.
ಅದಕ್ಕೆ ಒಂದೇ ಒಂದು ಹೇಳ್ಬಿಡ್ತೀನಿ.
ಒಂದೆರಡು ದಿವಸ.
ಇವತ್ತು ಇವರು ಇರೋದು ಗಡಿಭಾಗದ ಚುಕ್ಕನಹಳ್ಳಿಯಲ್ಲಿ. ಇವ್ರದ್ದು ಪಿ ನಂಬರ್ ದುರಸ್ತಿ ಆಗಿಲ್ಲ. ಯಾವ್ದು ಪಿ ನಂಬರ್ ಅಪ್ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಏನು ಲಕ್ಷ್ಮೀಕಾಂತ್ ಇದು ಹೇಳ್ತಾರೆ, ಬಂದಿಲ್ಲ ಆಫೀಸಲ್ಲಿ ಕೂತ್ಕೊಂಡಿದ್ದಾರೆ. ವಾಸವ ಹೂಡ್ಲಿ, ಅಲ್ಲಿ ಕೂತ್ಕೊಂಡು ಮಾತಾಡ್ಲಿ, ಹಳ್ಳಿ ಹಳ್ಳಿಗೂ ತಿರುಗ್ಲಾಡ್ಲಿ. ಯಾಕೆ ಹಳ್ಳಿ ಜನ ಊಟ ಹಾಕಲ್ವಾ? ಅವ್ರು ಏನ್ ಕೇಳಿದ್ರು ಹಾಕ್ತಿವಿ. ಬಿರಿಯಾನಿ ಬೇಕಾದ್ರೆ ಕುರಿ ಕಟ್ ಮಾಡಿ ಹಾಕ್ತಿವಿ, ನಾಟಿ ಕೋಳಿ ಬೇಕಾ ನಾಟಿ ಕೋಳಿ ಮಾಡಿ ಹಾಕ್ತಿವಿ. ಅವ್ರು ಬಂದು ಇಲ್ಲಿ ಬಂದ್ಬಿಟ್ಟು ಒಬ್ಬ ದಳ್ಳಾಳಿನ ನೇಮಕ ಮಾಡ್ಕೊಂಡು ಅವನು ನಾವು ಮೀಟ್ ಮಾಡ್ಬೇಕು.
ಆ ಥರ ಏನಿಲ್ಲ. ಈಗ ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಯಾವುದು ಮಂಜೂರಾತಿ ಆಗಿದೆಯೋ ಮೂಲ ಮಂಜೂರಾತಿ ಫೈಲ್ ತಗೊಂಡು ಅವರಾಗ ಅವರೇ ಕೂಡ 1 to 5 ಮಾಡಿ ಮೂವ್ ಮಾಡಿದ್ದಾರೆ.
ಇಲ್ಲ ಸರ್, ನಾನು ಆರೋಪ ಮಾಡ್ತಾ ಇದ್ದೀನಿ.
ಅಂಥದ್ದು ನೀವು 2500 ಈಗಾಗಲೇ ಆಗೋಗಿದೆ, ಆಯ್ತಾ?
ಯಾರ್ದು ಯಾರ್ದಾಗಿದೆ 2500? ಒಬ್ಬ ರೈತಂದು ಇವತ್ತು ರೋಡ್ ಕಳ್ಕೊಂಡಿರೋನು.
ಈಗ
ಅಲ್ಲ, ರೋಡ್ ಕಳ್ಕೊಂಡಿರೋನು ಒಬ್ಬ ರೈತಂದ ಆಗ್ಬಿಡ್ಲಿ, ನಿಮ್ ಕಾಲ್ಗಲ್ಲಿ ನಾವು ದುಡ್ಡು ಬರ್ತೀವಿ.
ನಾನು ದಾಖಲೆ ಕೊಡ್ತೀನಿ.
ಸುಮ್ನೆ ನಾನು ಎಲ್ಲ ಬೆಂಗಳೂರು ಮೂಲದ, ಎಲ್ಲ ಬೆಂಗಳೂರು ಅವ್ರದ್ದೇ ಆಗಿರೋ ಜಾಸ್ತಿ.
ಹೊಸ ನಂಬರ್ ಬಂದಿರೋದು ನಿಮ್ಗೆ ದಾಖಲೆ ಕೊಡ್ತೀವಿ. ಕಂದಾಯ ಇಲಾಖೆಯಲ್ಲಿ ಮಾಡಿಲ್ಲ ಅಂತ ಹೇಳ್ಬೇಡಿ, ಮಾಡಿದ್ದೀವಿ, ದಾಖಲೆ ಕೊಡ್ತೀವಿ. ಎಷ್ಟಾಗಿದೆ?
ಯಾಕೆ ಗಡಿ ಭಾಗದಲ್ಲಿ ಮಾಡ್ತಾ ಇಲ್ಲ?
ಅಲ್ಲ, ಈಗ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅಟ್ ಎ ಟೈಮ್ ಇಡೀ ತಾಲೂಕದೆಲ್ಲ ಮಾಡಕ್ ಅವಕಾಶ ಇಲ್ಲ.
ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕಾಗಿರೋದು ಭೂಮಿ ಕಳ್ಕೊಂಡ ರೈತರಿಗಣ, ಭೂಗಳ್ರಿಗಲ್ಲ.
ಅದೇನೇ ಮಾಡ್ತಾ ಇದ್ದಾರೆ.
ದೇವರಾಯ ಸಮುದ್ರ ಇಡೀ ಕೋಲಾರ ಜಿಲ್ಲೆ, ಇದು ಮುಳಬಾಗಿಲು ತಾಲೂಕಲ್ಲಿ ಆವಣಿ ಹೋಬಳಿಯಲ್ಲಿ 1000 ಫೈಲ್ ಅನ್ನ ಇದು ಮಾಡಿದ್ದಾರೆ.
ಈಗ ಮೂಲ
1000 ಅಲ್ಲಿ ಜೋಡಿ ಗ್ರಾಮ, ಜೋಡಿ ಗ್ರಾಮ ಅದು, ಅಲ್ಲಿ ಮಾಡಂಗೆ ಬರಲ್ಲ. ಕಾರ್ ಲೈಸೆನ್ಸ್ ಸರ್ಟಿಫಿಕೇಟ್ ಪ್ರಕಾರ ಮಾಡ್ಬೇಕಲ್ಲಿ.
ಈಗ ಜೋಡಿ ಗ್ರಾಮದ್ದು ತಾವ್ ಹೇಳಿದ್ ನಿಜಾನೇ, ಜೋಡಿ ಗ್ರಾಮ ಅಂತ.
ವಿತ್ ಡಾಕ್ಯುಮೆಂಟ್ ನಾನು ಕೊಡ್ತೀನಿ ಅದಕ್ಕೆ.
ಆದ್ರೆ ಡೀಟೇಲ್ ಸರ್ವೆ ಮಾಡ್ಬೇಕು. ಆ ಜಮೀನಲ್ಲಿ ಎಷ್ಟು ಜನ ಅನುಭವದಲ್ಲಿದ್ದಾರೆ, ಎಲ್ರದ್ದು ಒಂದ್ ಕಡೆಯಿಂದ ಒಂದೊಂದು ಸರ್ವೆ ನಂಬರ್ದು ಸಪರೇಟ್ ಆಗಿ ಅಳತೆ ಮಾಡ್ಕೊಂಡು ಬಂದು ಆ ಊರಿನ ಅನುಭವಸ್ಥರು ಎಲ್ರೂ ಸಹಿ ಹಾಕಿದ್ರೆ ಮಾತ್ರ ಅದನ್ನ ಇದು ಜೋಡಿ ಗ್ರಾಮನ ಖಾತೆ ಮಾಡಕ್ ಅವಕಾಶ ಇರೋದು. ತಮಗೂ ಗೊತ್ತಿದೆ. ಒಬ್ಬರು ಬಿಟ್ಟು ನನ್ನ ಜಮೀನು ಬೇಡಪ್ಪ, ಇದು ನನಗೆ ಮಾಡೋದು ಬೇಡ ಅಂದ್ರೆ ಮಾಡಕ್ ಆಗೋದಿಲ್ಲ, ತಮಗೂ ಗೊತ್ತಿದೆ ವಿಷಯ. ಅದು ಬಿಟ್ಬಿಟ್ಟು ಎಲ್ಲಾನು ಕೂಡ ಮೂಲ ಮಂಜೂರಾತಿ ಅಂತ ಇದ್ರೆ ತಗೊಂಡು ಬನ್ನಿ, ನಾನೇ ಮಾಡಿಸ್ಕೊಡ್ತೀನಿ. ಅದು ಎಷ್ಟಾದ್ರೂ ಆಗ್ಲಿ, 1000 ಫೈಲ್ ಇರ್ಲಿ, ನಾನು ಮಾಡಿಸ್ಕೊಡ್ತೀನಿ.
ಅಲ್ಲಣ್ಣ, ಕಂದಾಯ ಅಧಿಕಾರಿಗಳು ಯಾರಂತೇಳಿ ಹಳ್ಳಿಗಳಲ್ಲಿ ಗೊತ್ತಿಲ್ಲ.
ಇಲ್ಲಾನೇ ಇಲ್ಲ ಅಂದ್ರೆ
ಇನ್ನು ನಾನ್ ತಗೊಂಬಂದು ಫೈಲ್ ಕೊಟ್ಟಿರೋ ವಿಚಾರಗಳೇ ಗಾಡಿಗೆ ಬಿದ್ದೋಗೈತೆ. ನಾವ್ ಏನಣ್ಣ ಮಾಡಕ್ಕಾಗ್ತದೆ? ಅಲ್ಲಲ್ಲ, ನಿಮ್ಮ L&D section ಎಮ್ಮನ್ ಕರಿ ಇಲ್ಲಿ. ಎಲ್ಲ DC ಆಫೀಸಿಂದ ಫೈಲ್ ಬಂದು 15 ದಿನ ಆಗಿದೆ, ನಿಮ್ಮ ಗಮನಕ್ಕೂ ತಂದಿದ್ದೀನಿ. ಮತ್ತೆ ಟೀ ಕುರುಬ ಯಾಕೆ ವಾಪಸ್ ಕಳ್ಸಿಲ್ಲ ಅದು?
ಯಾವುದು ಟೀಕುರುಬರಲ್ಲಿ ಯಾವುದು?
ಟೀ ಕುರುಬ ಕಳ್ಸಿರಿ ಇಲ್ಲಿ. 60 ಎಕರೆ ಗೋಮಾಳನ್ನು ಮಂಜೂರು ಮಾಡೋದಕ್ಕೆ DC ಅವರ ಆರ್ಡರ್ ಪ್ರಕಾರ ನಿಮ್ಮ ವರದಿ ಕಳಿಸಿದ್ದಾರೆ. ಏನೋ ತಾಂತ್ರಿಕ ದೋಷ ಇದೆ ಅಂತ ಮತ್ತೆ ವಾಪಸ್ ಕಳಿಸಿದ್ದಾರೆ. 15 ದಿನಕ್ಕೆ ಅಯ್ಯಮ್ಮನ ಅಲ್ಲೇ ಮಲ್ಕೊಂಡಿದ್ದಾಳೆ ಹೊರತು ನಿಮ್ಮ ಗಮನಕ್ಕಾಗ್ಲಿ ತಹಶೀಲ್ದಾರ್ ಗಮನಕ್ಕೆ ತಂದಿಲ್ಲ.
ಆಯ್ತು, ಅದರದ್ದು ಮುಂದೆ ಈಗಾಗಲೇ ವರ್ಗಾವಣೆ ಆಗಿದೆ, ಆಗಿ ಬಿಡುಗಡೆನೂ ಮಾಡಿದ್ದಾರೆ ಎಮ್ಮನ್ನ.
ಅಲ್ಲ, ವರ್ಗಾವಣೆ ಆಗಿದೆ.
ಈಗ ಬಿಡುಗಡೆ ಮಾಡಿದ್ದಾರೆ. ಈಗ ಹಳೆ ಫೈಲ್ಸ್ ಎಲ್ಲ ಪಟ್ಟಿ ಮಾಡ್ತಾ ಇದ್ದಾರೆ. ಇವರು ಹೋಗ್ತಾರೆ, ಅಜಯ್ ಅಂತ ಒಬ್ರಿಗೆ ಹಾಕಿದ್ದೀವಿ. ಅದಾದ್ಮೇಲೆ ಬನ್ನಿ, ಅದೇನಿದೆ.
ಇದ್ದಿದ್ದೇನ್ ಮಾಡಿದ್ರಿ? ನಿಮ್ಮ ಗಮನಕ್ಕೆ ತಂದಿದ್ವಿ. ಪ್ರತಿವಾದಿನೂ ಅವನೇ, ವಾದಿನೂ ಅವನೇ.
ಅದರದ್ದು ನೋಟಿಸ್ ಕೊಟ್ಟವ್ರಲ್ಲ 5ನೇ ತಾರೀಕು.
ನೋಟಿಸ್ ಕೊಟ್ಟು ಏನಣ್ಣ ಬಾಯಿ ಪಡ್ಕೊಂತಾರ?
ಈಗ ನೋಡಿ, ವಾಸ್ತವಾಂಶ ಆಗಿ ನಾನು ಕೋರ್ಟ್ ಅಲ್ಲಿ ಆದೇಶ ಆಗಿದೆ.
ಅಲ್ಲ, ನೋಟಿಸ್ ನಾನು ಹೇಳ ಅರ್ಥ ಮಾಡ್ಕೆ ಪಾಪ. ಸರ್, ಹೆಂಗ್ ಸರ್ ಆಗ್ಬಿಡ್ತದೆ?
ಕೋರ್ಟ್ ಅಲ್ಲಿ ಆದೇಶ ಆಗಿದೆ.
ಕೋರ್ಟ್ ಏನ್ ಸರ್ ಆದೇಶ ಆಗಿದೆ?
ಇರಿ, ಒಂದ್ ನಿಮಿಷ.
ವಾದಿನಿ ನೀನೆ, ಪ್ರತಿವಾದಿ ನೀನೆ ಅಂತ ಆದೇಶ ಆಗಿದೆಯಾ?
ಸಿವಿಲ್ ಕೋರ್ಟ್ ಅಲ್ಲಿ ಅವರು ಕೋರ್ಟ್
ಆಯ್ತು, ಆತನಿಗೆ ಹಾರ್ಟ್ ಆಪರೇಷನ್ ಆಗಿದೆ, ಹೋಗಿಲ್ಲ ಕೋರ್ಟ್ಗೆ.
ಆಗಿದೆ. ಅದನ್ನ ಕೋರ್ಟ್ ಅವ್ರ ಪರವಾಗಿ ಆಗಿತ್ತು. ನಾವು ಸುಮ್ಮನೆ ಅದನ್ನ ಮಾಡಿಲ್ಲ. ಸರ್ಕಾರ ವಕೀಲರನ್ನ ನಾವು ಇದನ್ನ ತಗೊಂಡಿದ್ದೀವಿ.
ಆಯ್ತು ಸರ್, ನೀವು ನಾನ್ ಕೇಳೋದು ಅರ್ಥ ಮಾಡ್ಕೊಳ್ಳಿ ಸರ್, ನೀವು ಸ್ವಂತ ಮಾಡಿಲ್ಲ, ಆದ್ರೆ ವಾದಿ ಪ್ರತಿವಾದಿ ಎರಡನ್ನೂ ಒಬ್ಬನ್ನೇ ಹಂಗ ಹಾಕೊಂಡ್ರಿ.
ಅಭಿಪ್ರಾಯ ತಗೊಂಡು ಕೂರಿಸಿದ್ದೀರಿ. ಮತ್ತೆ ಏನಾಯ್ತು ಈಗ ರೀಸೆಂಟ್ ಆಗಿ
ಅದು ಕಂದಾಯ ಆಕ್ಟಲ್ಲಿ ಇದೆಯಾ?
ಏನೋ ಹೆಚ್ಚು ಕಡಿಮೆ ಆಗಿರ್ತದಲ್ಲ,
ಕಂದಾಯ ಆಕ್ಟಲ್ಲಿ ಇಲ್ಲಲ್ಲ.
ಹಾಗಾಗಿ
ನೀವು ಕೋರ್ಟ್ ಆದೇಶ ಆದ್ರೂ ನೀವು ಆರ್ಡರ್ ಮಾಡುವಾಗ, ಆದೇಶ ಮಾಡುವಾಗ ವಾದಿ ಯಾರು ಪ್ರತಿವಾದಿ ಯಾರು ಇಬ್ಬರನ್ನ ಹಾಕೋಬೇಕು. ಮತ್ತೆ ನೋಟಿಸ್ ಕೊಡ್ಬೇಕು, ಆತನಿಗೆ ನೋಟಿಸ್ ಖರ್ಚು ಮಾಡ್ಬೇಕಲ್ಲ.
ಈ ತರ ಈಗ ವ್ಯತ್ಯಾಸ ಆಗಿದ್ರೆ ಹೊಸ ಆಕ್ಟ್ ಪ್ರಕಾರ ಅಲ್ಲಲ್ಲ, ಈಗ ಯಾವುದೇ ಕೋರ್ಟ್ ಅಲ್ಲಿ ಅಂದ್ರೆ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಒಂದ್ ಸಮಯದಲ್ಲಿ ಏನಾದ್ರೂ ಆದೇಶ ಮಾಡಿದ್ದು ವೇರ್ಪೇರ್ ಆಗಿದ್ರೆ ತಹಶೀಲ್ದಾರ್ಗೆ ಮತ್ತೆ 60 ದಿವಸ ಒಳಗಡೆ ಆ ಕಡಿತವನ್ನ ರೀಓಪನ್ ಮಾಡಿ ಮತ್ತೆ ಅದನ್ನ ಪ್ರಕರಣ ತಗೊಳ್ಳೋ ಅವಕಾಶ ಇದೆ.
ಇದನ್ನ ಆದೇಶನ ಕ್ಯಾನ್ಸಲ್ ಮಾಡಿ ಮತ್ತೆ ಹೊಸದಾಗಿ ಆದೇಶಕ್ಕೆ ಹಾಕೊಳ್ಳಿ.
ಹಾಗಾಗಿ ಅದನ್ನ ಈಗ 5ನೇ ತಾರೀಕು ರೀಓಪನ್ ಮಾಡಿ ಮತ್ತೆ ಹಾಕೊಂಡಿದ್ದಾರೆ. ಹೊಸ ತಿದ್ದುಪಡಿ ಆಗಿದೆ, ಹಾಗಾಗಿ ಅವ್ರು ಓಪನ್ ಮಾಡಿದ್ದಾರೆ. 5ನೇ ತಾರೀಕೇನೋ ಡೇಟ್ ಆಗಿತ್ತು, ಈಗ ನೆಕ್ಸ್ಟ್ ಡೇಟ್ ಹೋಗಿದೆ. ಅದು ಕೂಡ 60 ದಿವಸದಲ್ಲಿ ಆ ಕೇಸನ್ನು ಇತ್ಯರ್ಥಪಡಿಸುವ ಅಧಿಕಾರ ತಹಶೀಲ್ದಾರ್ಗಿದೆ. ಈಗ ರೀಓಪನ್ ಮಾಡೋದು ಮೊದ್ಲಿಲ್ಲ, ಇಲ್ಲಿ ಮ್ಯೂಟೇಷನ್ ಆಯ್ತು ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಓಪನ್.
ಆಯ್ತು ಸರ್, ಇದೆ ಏನೋ ಅಲ್ಲ, ಗೊತ್ತಿದ್ರೆ ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ಬೋದು. ಗೊತ್ತಿಲ್ಲ ನಾವು ನೇಣಾಕಂಡ್ ಸಾಯ್ಬೇಕಲ್ಲ. ಅಯ್ಯೋ ನನ್ ಜಮೀನು ಹೋಗ್ಬಿಡ್ತದೆ, ಬದುಕಿ ಸತ್ತೋಗಿರೋ ಜಮೀ ಹೆಸರಿಗೆ ಜಮೀನನ್ನು ಮಾಡಾಕಿದ್ದಾರೆ. ನಾವು ಕೇಳ್ತಾ ಇರೋದೇನು ಗೊತ್ತಾ, ಇಲ್ಲಿ ಸಾರ್ವಜನಿಕವಾಗಿ ನಾವು ನಿಮ್ಮನ್ನ ಅಧಿಕಾರ ನಿಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇದೀವಿ ಅಂತಂದ್ರೆ, ನಾನು ಬಂದು ನಿಮ್ಮ ಆಫೀಸಲ್ಲಿ ಕೂತ್ಕೊಂಡು ನಿಮ್ ಚೇಂಬರಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಸ್ಕೊಳಕ್ ಅವಶ್ಯಕತೆ ಇಲ್ಲ. ಕಟ್ಟ ಕಡೆಯ ರೈತನಿಗೂ ಜನಸಾಮಾನ್ಯರಿಗೂ ಕಂದಾಯ ಅಧಿಕಾರಿಗಳ ಸರ್ವೆ, ಅವರ ಕಂದಾಯ ಅಧಿಕಾರಿಗಳ ಒಂದು ಏನು ಸರ್ವಿಸ್ ಸಿಗಬೇಕು. ಇದೇ ದೇವರಾಯ ಸಮುದ್ರ ಗೇಟಲ್ಲಿ 15 ದಿನ ಒಂದು ತಿಂಗಳಾಗಿದೆ ಒಂದು ಖಾತೆ ಮಾಡಿ, ಸರ್ವೆ ನಂಬರ್ 150 115, ಹೊಸ ಸರ್ವೆ ನಂಬರ್ 88 ಮಾಡಿ 3 ಎಕರೆ ಮಾರಾಕಿದ್ದಾರೆ. ಅಂಜು ಬಾಸ್ಗಂತೆ 3 ಎಕರೆ ಮಾರಾಕಿದ್ದಾರೆ. ಇಲ್ಲ ದಾಖಲೆ ಕೊಡು ಅಂತ ಹೇಳಿದ್ರೆ ನಾವು ಕೊಡಲ್ಲ, ನಮಗೆ ಪ್ರಭಾವಿಗಳ ಒತ್ತಡ ಇದೆ. ಯಾವ ಪ್ರಭಾವಿಗಳು? ಪ್ರಪಂಚಕ್ಕೆ ಯಾರು ಪ್ರಭಾವಿ ಇಲ್ಲ ಸರ್. ತಾಯಿ ಗರ್ಭದಲ್ಲಿ 9 ತಿಂಗಳಿದ್ದ ಅಷ್ಟೇ ರಕ್ಷಣೆ, 9 ತಿಂಗಳು ಈಚೆ ಬಂದ್ಬೇಕು ಪ್ರತಿಯೊಬ್ಬರು ಸಾಯಲೇಬೇಕು, ಇಲ್ಲ ಪ್ರತಿಯೊಬ್ಬರು ಸಾಯಲೇಬೇಕು. ಕಂದಾಯ ಇಲಾಖೆಯಲ್ಲಿ ಅಷ್ಟು ಪ್ರಭಾವಿಗಳಿದ್ದಾರೆ ಸರ್. ನಾವು ಧಾರ್ಮಿಕ ದಾಖಲೆ ಕೊಟ್ರೆ ನೀನು ಬಂದಿಲ್ಲೇ ಕೂತ್ಕೋಬೇಕು, ಉಪವಾಸ ಸಾಯ್ಬೇಕು ನಾವು. ಏನು ನಮ್ಮ ಅಪ್ಪನ ಆಸ್ತಿನ ಉಳಿಸ್ಕೊಳ್ಳಿ ಅಂತ ಕೇಳಕ್ಕ. ಇನ್ನ ಕೆರೆಗಳು ನೆಪ ಮಾತ್ರಕ್ಕೆ ನಾವು ದೂರು ಕೊಡ್ತೀವಿ, ಹೋಗ್ತೀರಿ, ಸರ್ವೆ ಮಾಡ್ತೀರಾ, ಅದನ್ನೆಲ್ಲಿದೆ ಅಲ್ಲಿ ಮರಿ ಒಯ್ದುಕೊಂಡು ಬರ್ತೇವೆ. ತಿಂಗಳಿಗೆ ಅವನು ಮತ್ತೆ ಇದು ಮಾಡ್ಕೊಂತಾನೆ. ಏನ್ ಸರ್ ಮಾಡೋಕ್ಕಾಗುತ್ತೆ?
ಈಗ ಕೆರೆ ಒತ್ತುವರಿದೆಲ್ಲ ಕೂಡ ಕ್ರಿಮಿನಲ್ ಕೇಸ್ಗೆ ಈಗ ತಿದ್ದುಪಡಿಯಲ್ಲಿ ಇದೆ.
ಅಯ್ಯೋ ಯಾವಾಗ ಸರ್?
ಅಲ್ಲಲ್ಲ, ಈಗ ನಮ್ಮಲ್ಲಿ ಆಗಿರೋದು 803 ಕೆರೆ ಆಯ್ತಾ. 803ರಲ್ಲಿ 10ರಿಂದ 16 ಕೆರೆ ಬಿಟ್ರೆ ಮಿಕ್ಕಿದ 100% ಆಗಿದೆ. ನಾವು ಅದನ್ನ ಗ್ರಾಮಾಂತರ ಆದ್ರೆ EO ಸಾಹೇಬ್ರಿಗೆ ಹಸ್ತಾಂತರ ಮಾಡಿದೀವಿ, PDOಗೆ ಹಸ್ತಾಂತರ ಮಾಡಿಬಿಟ್ಟು ಕಾಪಿ ಟು EO ಕೊಟ್ಟಿದ್ದೀವಿ. ಇನ್ನೊಂದು 16 ಕೆರೆ ಇದೆ. 16 ಕೆರೆಗೆ ಸ್ವಲ್ಪ ಕೆರೆ ತುಂಬಿಕೊಂಡಿದೆ. ಇಲ್ಲೊಂದು ಟೌನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದು ಬಿಟ್ರೆ 100% ನಾವು ಎಲ್ಲಾ ಕೆರೆಗಳನ್ನ ಒತ್ತುವರಿ ತೆರವು ಮಾಡಿ ರಿಪೋರ್ಟ್ ಅನ್ನ ಮಾಡಿದ್ದೀವಿ.
ತಾಯ್ಲೂರಲ್ಲಿ ತಾಯಲೂರು ಅಲ್ಲ, ತಾಯಲೂರು DT phone ಮಾಡಿ ಅವನಾರ ಬೆಂಗಳೂರು ಬಂದು 2 ಎಕರೆ ಮಾತ್ರ ತಗೊಂಡಿರೋದು, 8 ಎಕರೆ ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾನೆ. 8 ಎಕರೆ 100 ಸರಿ ಹೇಳಿದೀವಿ, ಇದುವರೆಗೂ ಇಲ್ಲ.
ಇಲ್ಲ, ಇದ್ರ ತಾವೇನ್ ಕೇಳಿದ್ರೆ ಅದು ಬೇಕಾದ ಮಾಹಿತಿ ನಾನು ಕೊಡ್ತೀನಿ. 90% ಎಲ್ಲಾನು ಕೂಡ ಕೆರೆ ಒತ್ತುವರಿ ಮಾಡಿ ಹಸ್ತಾಂತರ ಮಾಡಿದ್ದೀವಿ. ಇನ್ನು ಟೌನ್ ಮಾತ್ರ ಇದೆ, ಅದು ಬೇಕಾದ್ರೆ ತಮ್ಮ ಮಾಹಿತಿ ಏನ್ ಬೇಕು ಕೊಡ್ತೀವಿ ನಾವು. ಅದ್ರ ಬಗ್ಗೆ ಏನಿಲ್ಲ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತಂತೂ ಇಲ್ಲ.
ನೋಡಿ ಸರ್, ತಹಸೀಲ್ದಾರ್ ಗಮನಕ್ಕೆ ತಗೊಂಬನ್ನಿ. ನಾವು ಕೇಳ್ತಾ ಇರೋದು KCVL ಮೂರನೇ ಹಂತದ ಶುದ್ಧೀಕರಣ ಆಗ್ಲೇಬೇಕು, ಕೃಷ್ಣಾ ನದಿ ನೀರು ಕೋಲಾರ ಜಿಲ್ಲೆಗೆ ಹರಿಬೇಕು, ಶಾಶ್ವತ ನೀರಾವರಿ ಆದಷ್ಟು ಬೇಗ ಹರಿಯುವ ಜೊತೆಗೆ ಒತ್ತುವರಿಯುವ ಕೆರೆ ರಾಜಕಾಲುವೆಗಳು ತೆರವುಗೊಳಿಸಬೇಕು, ಪಿ ನಂಬರ್ ದುರಸ್ತಿ ಆಗ್ಲೇಬೇಕು. ಅದರಲ್ಲಿ ಬಲಾಢ್ಯಗರು ಬಿಟ್ಟು ಕಟ್ಟ ಕಡೆಯ ಪ್ರಜೆದು ಅಂದ್ರೆ ಕಟ್ಟ ಕಡೆಯ ರೈತನ ಒಂದು ಇದಾಗಬೇಕು. ಮತ್ತೆ ಟಿ ಕುರುಬರಲ್ಲಿ ಏನು ಗೋಮಾಳನ ದೇವಿ ಮೇಲೆ ಮುಗಿಸಿಟ್ಟಿದ್ದೀರಾ, ಅದು ದರ್ಖಾಸ್ತು ಕಮಿಟಿ ಅವ್ರಿಗೂ ಇವ್ರಿಗೂ ಮಂಜೂರು ಮಾಡ್ತೀನಿ, ಅದನ್ನ ಬಿಡಬೇಕು. ಮತ್ತೆ ಅವರು ಕೃಷಿ ಇಲಾಖೆಯಿಂದ 1919ನೇ ಇಸ್ವಿಯಲ್ಲಿನ ಜನಗಣತಿ ಹಾಕಿದ್ದಾರೆ. ಇವತ್ತು ಆ ಊರಲ್ಲಿರೋ ಕುರಿಗಳು ಹಸುಗಳೆಲ್ಲ ಕಳ್ಕೊಂಡ್ರೆ ಮಿನಿಮಮ್ ಅಂದ್ರೆ ಒಂದು 10,000 ದಾಟ್ತದೆ. ಅದನ್ನ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು, ಓಕೆನಾ? ಸರ್ಕಾರಿ ಆಸ್ತಿಗಳನ್ನು ಉಳಿಯುವ ಜೊತೆಗೆ ಕಂದಾಯ ದೇವರಾಯ ಸ್ವಾಮಿ ಕಂದಾಯ ವ್ಯಾಪ್ತಿಯಲ್ಲಿ 2,000 ಎಕರೆ ಸರ್ಕಾರಿ ಗೋಮಾಳ ಉಳಿಸಿ ಕೃಷಿ ಆಧಾರಿತ ಮತ್ತು ಮಾವು ಸಂಸ್ಕರಣಾ ಘಟಕಕ್ಕೆ ಆದ್ಯತೆ ನೀಡಬೇಕು ಅಂತೇಳಿ, ಮತ್ತೆ ಸಾವಿರಾರು ಎಕರೆ ಕಲ್ಲು ಬಂಡೆಗಳು ಏನು ಮಾಯ ಆಗ್ಬಿಟ್ಟಿದೆ ಅವನ್ನ ಹುಡುಕೊಟ್ಬಿಡಿ, ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀವಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟೆ ಬಂದ್ಬಿಡಿ ಸರ್.
ಆಯ್ತಾ ಅಣ್ಣ?
ಬೇಗ ತಗೋಪೆ ಜನ ಸ್ವಲ್ಪ ಈ ಕಡೆ ಬರ್ರಿ, ಬರ್ರಿ ಎಲ್ಲ.